ಅನ್ನೋದು ಈ ಥರನೇ ಬರಿಬೇಕು, ರೈಟ್? ನಾವು ಒಂದು ವೇಳೆ ಈ ಥರ ಬರೆದ್ರೆ ಅದು ತಪ್ಪು ಅಲ್ವಾ? ಆದರೂ ಕೆಲವಷ್ಟು ಕೆಲವರು ಈ ಥರ ಬರೀತಾರೆ, ಪ್ರಿಂಟಿಂಗ್ ಕೆಲವುದೆಲ್ಲ ಈ ಥರ ಇದೆ, ಬಟ್ ಆ್ಯಕ್ಚುಲಿ ಅದು ಗ್ರಾಮ್ಯಾಟಿಕಲಿ ಅದು ತಪ್ಪು, ಲಿಪಿ ಪ್ರಕಾರ ಅದು ತಪ್ಪಾಗುತ್ತೆ. ಬಟ್ ನಮಗೆ ಇದೇ ನೋಡಿ ನೋಡಿ ಅಭ್ಯಾಸ ಇರುತ್ತಲ್ವಾ, ದಿಢೀರಂತ ನಾವು ಇದೆಲ್ಲಾದರೂ ನೋಡಿದಾಗ ಏನೋ ತಪ್ಪಿದೆಯಲ್ಲ ಅಂತ ಅನಿಸುತ್ತೆ. ಅಥವಾ ನೀವು ಒಂದು ವೇಳೆ ಕಾರ್ ಯಾ ಈ ಥರ ಬಂತು ಅಂದರೆ ಅದು ನಮಗೇನೋ ಏನೋ ತಪ್ಪಿದೆ, ತಪ್ಪು ಅಂದರೆ ಏನೋ ಸರಿ ಇಲ್ಲ ಇದು ಅಂತ ಅನಿಸುತ್ತೆ. ಹಾಗೆ ಇಂಗ್ಲೀಷಲ್ಲೂ ಸಹ ಇದು ಹೋಗ್ತಾ ಹೋಗ್ತಾ ತುಂಬ ನೀವು ಓದಿ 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 ಈ ಪದಗಳೆಲ್ಲ ನಮಗೆ ಕಣ್ಣಿಗೆ ಸುಪರಿಚಿತವಾದಾಗ ಫ್ಯಾಮಿಲಿಯರ್ ಆಗಬೇಕು. ಕೆಲವುದೆಲ್ಲ ನೋಡಿ ನಾವು ಮಾತಾಡಬೇಕಾದ್ರೆ ಉಚ್ಚಾರಣೆ ತಪ್ಪಾಯಿತು ಅಂತ ಹೇಳಿದಾಗ ಏನೋ ಉಚ್ಚಾರಣೆ ತಪ್ಪಿದೆಯಲ್ಲ ಅಂತ ಅನಿಸುತ್ತೆ ನಾವು ಮಾತಾಡಿದಾಗಲೇ ಅಥವಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬೇರೆ ಬೇರೆ ವ್ಯಕ್ತಿ ಮಾತಾಡಿದಾಗ ತಪ್ಪಿದೆ ಅಂತ ಅನ್ಸುತ್ತೆ. ಅದೇ ಥರ ಇದರಲ್ಲಿ ನಾವು ಹುಡುಕ್ಲಿಕ್ಕೆ ಈ ವರ್ಡಲ್ಲಿ ಇದಿದೆ, ಈ ಅದು ಜಾಸ್ತಿ ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಇದರಲ್ಲಿ ಏನು ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಮೂಲಕ ನಾವು ತುಂಬ ಒಂದು ವೇಳೆ ಈ ಪದನೇ ತುಂಬ ಓದಿದ್ದೀವಿ ಅಂತ ಇಟ್ಕೊಳ್ಳಿ. ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋದನ್ನು ತುಂಬ ಜನ ಓದಿದ್ದಾರೆ, ತುಂಬ ಜನರಿಗೆ ಗೊತ್ತು, ಸುಮಾರು ಸಲ ಯೂಸ್ ಮಾಡಿರ್ತಾರೆ. ಆದರೂ ಈಗಲೂ ಸಹ ಇಂಗ್ಲೀಷ್ ಗೊತ್ತಿರೋರೇ ಕೆಲವರು ಈ ಫ್ರೆಂಡ್ಸ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾರೆ, F R E I N D ಬರೀತಾರೆ. ಈಗಲೂ ತುಂಬ ಜನ ಇಂಗ್ಲೀಷಲ್ಲಿ ಸ್ಕಾಲರ್ಶಿಪ್ ತೊಗೊಂಡಿರೋರು, ಇಂಗ್ಲೀಷ್ ಏನೋ ತುಂಬ ಫ್ಲೂಯೆಂಟಾಗಿ ಮಾತಾಡೋರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಷ್ಟೇ. ಬಟ್ ಅವರು ಬರೆದ ಮೇಲೆ ಅವರಿಗೆ ಗೊತ್ತಾಗುತ್ತೆ ಏನೋ ತಪ್ಪಿದೆಯಲ್ಲ ಅಂತ. ಯಾಕೆಂದರೆ ನಾವು ನೋಡಿ ನಮ್ಮದು ನಾವು ನೋಡೋ ನಮ್ಮ ಕಣ್ಣು ನೋಡುತ್ತಲ್ಲ, ಅದೊಂದು ಪ್ಯಾಟರ್ನ್ ಇದೆ. ನಾವು ಓದೋದಾಗಲಿ ನೋಡೋದಾಗಲಿ, ಓದಬೇಕಾದ್ರೆ ನಮಗೆ ಕನ್ನಡದಲ್ಲಿ ನಾನು ಹೇಳಿದ್ನಲ್ಲ ಈಗ ಕಾರ್ಯ ಅಂತಿರೋದನ್ನು ನಾವು ಈ ಥರ ಬಂದಾಗ ನಮಗೇನೋ ಒಂಥರ ಇದೆ, ಏನೋ ಸರಿ ಇಲ್ವಲ್ಲ ಅಂತ ಅನಿಸುತ್ತೆ. ಅದೇ ಥರ ನೀವು ತುಂಬ ಓದಿ ತುಂಬ ಪ್ರಾಕ್ಟೀಸ್ ಮಾಡಿ ಆಮೇಲೆ ನೀವು ಒಂದು ವೇಳೆ ಪೀಸ್ ಅಂತ ಬರೆಯೋದನ್ನು ಒಂದು ವೇಳೆ ಈ ಥರ ಬರೆದ್ರೆ P E I C E ಈ ಥರ ಬರೆದ್ರೆ ಅದು ನಿಮಗೆ ಏನೋ ಸರಿ ಇಲ್ವಲ್ಲ ಅಂತ ಏನೋ ಅನಿಸುತ್ತೆ. ಅದು it's quite common, ಎಲ್ಲರಿಗೂ ಆಗೋದೇ ಅದು. ಓಕೆ, ಈಗ ಈ ರೂಲು ನಾವು ತಲೆಯಲ್ಲಿ ಇಟ್ಕೊಂಡೇ ನಾವು ಓದಬೇಕಾ? ಇಲ್ಲ, ಈ ರೂಲ್ ನಿಮಗೆ ಗೊತ್ತಿರಬೇಕು. ಡಿಫರೆನ್ಸ್ ಹೇಳಲಿಕ್ಕೆ ಅಥವಾ ಡಿಫರೆನ್ಸ್ ನಿಮಗೆ ಡೌಟ್ ಬಂದಾಗ ಇದ್ಯಾಕೆ ಹಿಂಗಿದೆ, ಇದು ನೋಡಿದ್ರೆ ಇಲ್ಲಿ ಹಿಂಗಿದೆಯಲ್ಲ, ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಾಗೆ ಅಂತ ನಿಮಗೆ ಡೌಟ್ ಬಂದಾಗ, ಓ ಈ ರೂಲ್ ಹಿಂಗಿರೋದ್ರಿಂದ ಇದಿದೆ. ಅದನ್ನೇ ಎಲ್ಲ ರೂಲ್ನು ತಲೆಯಲ್ಲಿ ಇಟ್ಕೊಂಡು ಓದೋದು ಕಷ್ಟ. ತಿಳಿದಿದ್ದರೆ ಒಳ್ಳೆಯದು, ತಿಳ್ಕೊಂಡಿದ್ರೆ ಒಳ್ಳೆಯದು. ಓಕೆ, ಅದರಲ್ಲೂ ಎಸ್ಪೆಷಲಿ ಈ ವರ್ಡ್ಸ್ ನೆನ್ಪಿಟ್ಕೊಳ್ಳಿ.
ಇದೇ ವರ್ಡ್ಸು ಜಾಸ್ತಿ. ಎಕ್ಸೆಪ್ಷನ್ಸ್ ಯಾವ್ದ್ಯಾವ್ದಿದೆ ಅದು ಪ್ರತಿಯೊಬ್ಬರಿಗೂ ನೆನಪಿರ್ಬೇಕು ಎಕ್ಸೆಪ್ಷನ್ಸ್. ಯಾಕೆಂದರೆ ಎಕ್ಸೆಪ್ಷನ್ಸ್ ಅಂದರೆ ಅವೇ ಪೆಕ್ಯುಲಿಯರ್ ವರ್ಡ್ಸ್, ಅಂದರೆ ಅವೇ ವಿಚಿತ್ರವಾದ ಪದಗಳು, ಅದೇ ಕನ್ಫ್ಯೂಸ್ ಆಗೋದು. ಬೇರೆದೆಲ್ಲ ಅರ್ಥ ಆಗಿಬಿಡುತ್ತೆ. ಎಕ್ಸೆಪ್ಷನ್ಸ್ ಇದು ಹಿಂಗಿದೆಯಲ್ಲ, ಇವ್ರು ಹೇಳಿದ್ದು ಹಿಂಗಿದೆಯಲ್ಲ, ಹಾಂ, so these are exceptions. Okay, next ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತು ಅನಿಸುತ್ತೆ. ಸೊ ರೂಲ್ ನಂಬರ್ ಫೋರ್ ಏನು? The letter C represents S sound S before the letters E, I or Y. Okay, otherwise it represents K. ಅಂದ್ರೇನು? ಸಿ ಆದ ನಂತರ ಇ ಐ ವೈ ಬಂದಲ್ಲಿ ಸಿ ಉಚ್ಚಾರಣೆ ಸ್ ಎಂದಾಗುವುದು. ಓಕೆ, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಮತ್ತೆ ಇದನ್ನು ಕೆದಕೋ ಅವಶ್ಯಕತೆ ಇಲ್ಲ. ಬಟ್ ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ಸ್ ನೋಡಿ, ಇದು ಇಲ್ಲಿ ಎಕ್ಸೆಪ್ಷನ್ಸ್. ಎಕ್ಸೆಪ್ಷನ್ಸ್ ಅಂತಂದರೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಆರ್ ಕಿಂಗ್, ನಾನು ಸಿ ಬಂದಿದೆ ಆರ್ ಸಿಂಗ್ ಆಗ್ಬೇಕು ತಾನೆ ಇದ್ರ ಪ್ರಕಾರ, ಬಟ್ ಇದನ್ನು ನಾವೇನು ಹೇಳ್ತೀವಿ? ಆರ್ ಕಿಂಗ್, ಆರ್ ಕಿಂಗ್ ಅಂತ ಹೇಳ್ತೀವಿ. ಸೊ ಆರ್ ಕಿಂಗ್ ಇದು ಹೇಳ್ತೀರಾ ಯಾರಾದರೂ? ಬಂದಿದೆ ಈ ಪದ, ಸುಮಾರು ಸಲ ಬಂದಿದೆ.
Scoring.
ಹಾಂ, ಫ
Score.
Core,
Score. Score.
Score, very good. ಏನ್ರಪ್ಪ basic first ಪಾಠನೇ ನೀವು ಮರೆತ್ಬಿಟ್ರಲ್ಲ. ಎಸ್ ಓ ಏನಾಗುತ್ತೆ?
So.
Saw, soccer. Okay, soccer. But ಇಲ್ಲಿ ಇ ಇದೆ, ಇ ಇದೆಯಲ್ವಾ, ಇ ಇದ್ದರೆ ಅದೇನಾಗಬೇಕು? ಸಾಸರ್ ಆಗಬೇಕು, ರೈಟ್? ಬಟ್ ಅದು ಸಾಕರ್, it is exception. ಇದು
Celtics.
Cell, but ಇಲ್ಲಿ ಸೆಲ್ಟಿಕ್ಸ್ ಅಂತ ಹೇಳಂಗಿಲ್ಲ, Celtics, Celtics. So that is the difference. ಅಲ್ಲಿ ಕೆ ಯಾಕಿಲ್ಲ ಅನ್ನೋದಕ್ಕೆ ಉತ್ತರ ಇಲ್ಲ, ಅದನ್ನು ಕೆಲ್ಟಿಕ್ಸ್ ಅಂತಲೇ ಓದಬೇಕು. ನೆಕ್ಸ್ಟ್ ಸಿ ಎ ಬಂದ್ರೇನು?
Cashier.
Sir, cat.
Cat.
ಕ್ಯಾ. ಸೊ ಇಲ್ಲಿ ಸಿ ಎ ಇದೆ, ಸಿ ಎ ಇದೆ
Cashier.
ಅಲ್ಲ, ನೋ. ಸೊ ಇದನ್ನು ನಾವು ಸೀಸರ್,
ಸಿ ಅಂತ ಓದ್ತೀವಿ ಸರ್, ಯಾಕೆಂದ್ರೆ ಪಕ್ಕದಲ್ಲಿ ಇ ಇದೆಯಲ್ಲ.
ಹಾಂ ಅಲ್ಲ, C Caesar, Julius Julius Caesar ಕೇಳಿದ್ದೀರಾ?
Caesar.
ಜೂಲಿಯಸ್ ಸೀಸರ್. ಸೊ ಸೀಸರ್ ಅದು ಯಾಕೆ ಹಂಗಿದೆ ಅಂತ ಹೇಳಿದ್ರೆ ಅದು ಬೇರೆ ಭಾಷೆಯಿಂದ ಬಂದಿರುವಂಥದ್ದು, ಹಾಗಾಗಿ ಇಂಗ್ಲೀಷ್ ಮೂಲ ಅಲ್ಲ. ಹಾಗಾಗಿ ಇದು ಯಾರಾದರೂ ಹೇಳಿ ನೋಡೋಣ. ಇದನ್ನು ಹೇಳಿದ್ರೆ I will give you five hundred rupees.
Cello.
ಹಾಂ,
Cello.
Cell ಅಲ್ಲ, ಇದ್ರ ವಿರುದ್ಧವಾಗಿದೆ, ಇದ್ರ ವಿರುದ್ಧವಾಗಿರಬೇಕು.
Yellow.
ನೀವು ಸೀನೇ ಹೇಳ್ತಾ ಇದ್ದೀರಾ, ಸೆಲೋ ಅಂತ ಹೇಳ್ತಾ ಇದ್ದೀರಾ. ಇದು ಎಕ್ಸೆಪ್ಷನ್ ತಾನೇ. ಎಕ್ಸೆಪ್ಷನ್ ಅಂದರೆ ಅಲ್ಲಿ ಸಾ ಬರಬಾರ್ದು.
Yellow.
ಹಾಂ,
Low.
Yellow.
ಕಾಲೋನಾ sir?
No, it's
Cello.
ಸೆಲೆಲ್ಲೋ. ಅದ್ಯಾರಪ್ಪ ಸೆಲೆಲ್ಲೋ? ಚಲೋ
ಸೆಲ್ಲೋ.
ಚಲೋ ಚಲೋ ಅಂದರೆ ಹಾಂ
ಅದು ಸರ್ ಕಾಮನ್ ಸರ್, ಕೆಲವೊಂದು ಐಟಮ್ಸ್ ಮೇಲೆ ಎಲ್ಲಾನು ಅದು ಕಂಪನಿ ಅಂತ ಹೇಳ್ಬಿಟ್ಟು ಸೆಲ್ಲೋ ಕಂಪನಿ ಅಂತ ಹಾಕಿರ್ತಾರಲ್ವ ಸರ್, ಅದನ್ನ ನಾವು ಸೆಲ್ಲೋ ಅಂತ ಹೇಳ್ತೀವಲ್ವ ಸರ್ ಅದನ್ನ?
ಹಾಂ ಅದು ಸೆಲೋ, ಅದು ಕಂಪನಿ ಹೆಸರು.
ಹಾ.
ಕಂಪನಿ ಹೆಸರು ಸೆಲೋ ಇರ್ಬೋದು, ಬಟ್ ಆ್ಯಕ್ಚುಲಿ ಸೆಲೋ, ಚೆಲೋ, ಚೆಲೋ ಅಂದರೆ ಒಂದು ಇನ್ಸ್ಟ್ರೂಮೆಂಟು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟು.
ಸಿ.
ಈ ಪಿಟೀಲ್ ಕೇಳಿದ್ದೀರಲ್ವಾ, ಆ ವಯಲಿನ್, ವಯಲಿನ್ ಥರನೇ ದೊಡ್ಡದಿರುತ್ತೆ, ಅದಕ್ಕೆ ಚೆಲೋ ಅಂತ ಹೇಳ್ತಾರೆ. ಸೊ ಚೆಲೋ, ಚೆಲೋ. ಸೊ ಅದೇ ಥರ ಇದು ಅಷ್ಟೇ, ಚಿಯಾವು, ಚಿಯಾವು. So it's not an English word, but ಇದನ್ನು ಯೂಸ್ ಮಾಡ್ತಾರೆ. ಆಮೇಲೆ ಇದು ಕನೆಟಿಕಟ್. ಸೊ ಇಲ್ಲಿ ಹಾಂ
ಕೆನಟ್.
Ticket.
ಇಲ್ಲಿ ಸಿ ಸೈಲೆಂಟ್ ಆಗುತ್ತೆ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸಿ ಸೈಲೆಂಟ್ ಆಗುತ್ತೆ. ಕನೆಟಿಕಟ್, ಕನೆಕ್ಟಿಕಟ್ ಅಲ್ಲ, ಕನೆಕ್ಟಿಕಟ್. ಓಕೆ, ಇದು
Index.
ಇಲ್ಲಿ ಸಿ ಸೈಲೆಂಟ್ ಆಗಿರುತ್ತೆ.
Indicate.
Indict, indict,
Indent.
Index.
indict, indictment, C silent ಆಗಿರುತ್ತೆ. ಓಕೆ, ಸೊ ಇದಕ್ಕೂ ಸಿಗೆ ಅಲ್ಲಿ ಸೈಲೆಂಟ್ ಆಗಿದೆ, ಸಿ ಸೈಲೆಂಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. These are peculiar words, ವಿಶೇಷವಾದಂತಹ ವರ್ಡ್ಸ್ ಇವೆಲ್ಲ. ಇದು
Packet.
Facade. Cat.
ಫೆಕ್ಯಾಡ್, ಫೆಕ್ಯಾಡ್ ಬರಲ್ಲ ಅಂತಲೇ ಹೇಳ್ತಾ ಇರೋದು.
Sir, cat.
ಫಸೇಡ್,
Packed.
ಫ್ಯಾಕ್, ಫಸೇಡ್.
Sorry, facade. Okay, so ನಿಮ್ಮಲ್ಲಿ ಕೆಲವರಿಗೆ I P ಆಗಿದೆ ಅಲ್ವಾ, ಅವರು ಇದನ್ನೆಲ್ಲ ಚೆಕ್ ಮಾಡಿ, ಇದರ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಏನು ಅಂತ. ಓಕೆ, ಸೊ ನಿಮಗೆ ಗೊತ್ತಾಗುತ್ತೆ. ನಾನು ಕಳಿಸ್ತೀನಿ, ಕಳಿಸಿ ನೀವೇ ಇನ್ನೊಂದು ಸಲ ಅದನ್ನು ಎಕ್ಸೆಪ್ಷನ್ಸ್ ಏನೇನಿದೆ, ಎಕ್ಸೆಪ್ಷನ್ಸು ವಿಚಿತ್ರವಾಗಿರುತ್ತೆ ಪ್ರೊನೌನ್ಸಿಯೇಷನು, ಅದರದ್ದು pronounce I mean I P A check ಮಾಡಿ ಹೇಗಿದೆ ಏನಿದೆ ಅದು ಅಂತ. ನಿಮಗೆ ಕರೆಕ್ಟಾಗಿ ಇದೇ ಥರ ಇರುತ್ತೆ, ನಾನು ಏನು ಹೇಳಿದ್ದೀನಿ ಅದೇ ಇರುತ್ತೆ. Cello, indict, facade, Connecticut. So ಇವೆಲ್ಲ ಅನ್ಕಾಮನ್ ವರ್ಡ್ಸ್ ಅಲ್ಲ, ಇದು ಕಾಮನಾಗಿ ಬಳಸ್ತಾರೆ. ಇಂಡೈಟ್ ಅಂತ ಇದರಲ್ಲಿ ಇಂಡೈಟ್ಮೆಂಟ್ ಲಾಯರ್ಸ್ ಬಳಸ್ತಾರೆ, ಜಡ್ಜ್ I mean ಇದರಲ್ಲಿ ಲೀಗಲ್ ಇದರಲ್ಲಿ ಬಳಸ್ತಾರೆ. ಚಲೋ ಮ್ಯೂಸಿಕ್, ಮ್ಯೂಸಿಕಲ್ಲಿ ಇಲ್ಲ ಸೀಸರ್ ಹಿಸ್ಟ್ರಿಯಲ್ಲಿ ಬರುತ್ತೆ ಅದು. ಕೆಲ್ಟಿಕ್ಸ್ ಇದು ಬೇರೆ ಪಾಲಿಟ್ ಇದು ಇದ್ರ ಅದು ಯಾವುದೋ ಒಂದು ಇದರಲ್ಲಿ ಬರುತ್ತೆ, I am not sure about that. Soccer ಅಂದರೆ ಫುಟ್ಬಾಲ್, ಫುಟ್ಬಾಲಿಗೆ ಸಾಕರ್ ಅಂತ ಹೇಳ್ತಾರೆ. ಆರ್ಕಿಂಗ್, ಸೊ ಇದು ಒಂದು ಇದರಲ್ಲಿ ಬರುತ್ತೆ. ಸೊ ಈ ಥರ ಡಿಫ್ರೆಂಟ್ ಆಗಿರುತ್ತೆ ಕೆಲವುದೆಲ್ಲ. ಆಲ್ರೆಡಿ ನಾನು ನಿಮಗೆ ಕೆಲವು ವರ್ಡ್ಸನ್ನು, ಡಿಫಿಕಲ್ಟ್ ವರ್ಡ್ಸನ್ನು ನಾನು ನಿಮಗೆ ಕ್ಲಾಸ್ ಮಾಡಿದ್ದೀನಿ ಕೆಲವರಿಗೆ. Okay, so be aware of these exceptional words. Exceptional ವರ್ಡ್ಸನ್ನು ನಾವು, ನೀವು ರೂಲು ಗೊತ್ತು ಆದರೆ ಎಕ್ಸೆಪ್ಷನ್ಸ್ ಗೊತ್ತಿಲ್ಲ ಅಂದರೆ ಕೊನೆಗೆ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಈ ವರ್ಡ್ ಬಂದಾಗ ನೀವು ಡೌಟ್ ಆಗುತ್ತೆ ನಿಮಗೆ. ರೂಲ್ ನೆನಪಿದೆಯೋ ಇಲ್ವೋ, ಎಕ್ಸೆಪ್ಷನ್ಸ್ ನೆನಪಿದ್ದೇ ಇರಬೇಕು. ಎಕ್ಸೆಪ್ಷನ್ಸ್ ಎಲ್ಲ ರೂಲಲ್ಲೂ ಇರೋದಿಲ್ಲ, ಕೆಲವು ರೂಲಲ್ಲಿ ಮಾತ್ರ ಇರುತ್ತೆ. ಅರ್ಥ ಆಯ್ತಲ್ವಾ? ಓಕೆ, ಸೊ ಇದು ಇದೇನು ಹೇಳಬೇಕಾಗಿಲ್ಲ ನೋಡಿ. City, site, cigar, civics, civil, cider, cinema, citrus, circle, circuit, citizen. C C C C C ಬರುತ್ತೆ. ಇಲ್ಲಿ C A cell, cent, ceiling, centre, century, ceramic, serial, certain, sensor, certificate, seize, cement. ಆಮೇಲೆ ಇದು ಸಿಲಿಂಡರ್, ಸಿ ವೈ, ಸಿ ವೈಯಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಕೊನೆಯಲ್ಲಿ ವೈ ಬರುತ್ತೆ. Cylinder, cyanide, cyber, cycle, icy, spicy, Lucy, fancy, agency, policy, legacy, piracy. Okay, ಅರ್ಥ ಆಗ್ತಿದೆಯಲ್ವಾ? ಎಸ್. ಸೊ ನೋಡಿ, ಇದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, it's it's all about practising things. Practice ಎಷ್ಟು ಮಾಡ್ತೀರಾ ಅಷ್ಟು ನಿಮಗೆ ರೂಲು ನೆನಪಿಲ್ಲದೆ ಇದ್ದರೂ ಥ್ರೂ ಪ್ರಾಕ್ಟೀಸ್ ಅದು ನಿಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಆಮೇಲೆ ಪ್ರೊನೌನ್ಸ್ ಮಾಡಬೇಕಾದ್ರೂ ಇಲ್ವಲ್ಲ ಇದ್ರ ಪ್ರೊನೌನ್ಸಿಯೇಷನ್ ಬೇರೆ ಥರ ಇದೆಯಲ್ಲ, ನಾವು ಈ ಥರ ಮಾಡ್ತಿರ್ಲಿಲ್ವಲ್ಲ ಅಂತಲೂ ಅನಿಸ್ಬಿಡುತ್ತೆ. Okay, so practice is very important. Rules ನಾವು ಎಷ್ಟು ತಿಳ್ಕೊಂಡ್ರು ಕೆಲವು ರೂಲ್ಸ್ ಇದೆ, ಅದು ಸ್ಪೆಲ್ಲಿಂಗ್ಸಿಗಷ್ಟೇ. ಸ್ಪೆಲ್ಲಿಂಗ್ ನೀವು ಪರವಾಗಿಲ್ಲ, ನಾವು ಅದನ್ನು ಈಗ ಉದಾಹರಣೆಗೆ ಸ್ಟಡಿ ಇದ್ದಿದ್ದು ಸ್ಟಡೀಡ್ ಆಗುತ್ತೆ, ವೈ ಇರೋದು I E ಆಗುತ್ತೆ, ಫ್ರೈ ವೈ ಇರೋದು I E ಆಗುತ್ತೆ ಪಾಸ್ಟ್ ಟೆನ್ಸಲ್ಲಿ. ಸೊ ಈ ಥರ ಎಲ್ಲ ಸಣ್ಣ ಪುಟ್ಟ ರೂಲ್ಸ್ ಇದೆ, ಅದೆಲ್ಲ ಓದಬೇಕಾದ್ರೆ ನಿಮಗೆ ತಲೆಯಲ್ಲಿ ಇರೋದಿಲ್ಲ, ಅದೇ ನಾನು ಹೇಳ್ತಾ ಇರೋದು. ಓಕೆನಾ? ಸ್ಪೆಲ್ಲಿಂಗ್ ರೂಲ್ಸ್ ಎಷ್ಟು ಬೇಕಾದ್ರೂ ನೀವು actually thirty five spelling rules ಇದೆ, ಅದೆಲ್ಲದನ್ನು ಓದೋ ಅವಶ್ಯಕತೆ ಇಲ್ಲ.
ಓಕೆ, ಸೊ ನಾವೊಂದು ಹತ್ತು ಹನ್ನೆರಡು ಸ್ಪೆಲ್ಲಿಂಗ್ ರೂಲ್ಸನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಅದು ನಾವು ಓದ್ಬೇಕಾದ್ರೆ ತಲೆಯಲ್ಲಿ ಇಲ್ಲಾಂದ್ರೂ ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡು ಅದು ಓದ್ತಾ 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 ಏನಾಗುತ್ತೆ ಅಂದರೆ ಕ್ಲಾರಿಟಿ ಸಿಗುತ್ತೆ ನಿಮಗೆ. ಸೊ ಕ್ಲಾರಿಟಿಗೋಸ್ಕರ ಸ್ಪೆಲ್ಲಿಂಗ್ ರೂಲ್ಸ್ ತಿಳಿದಿರಬೇಕು, ಡೌಟ್ ಇರಬಾರ್ದು. ಯಾರಾದರೂ ಕೇಳಿದ್ರೆ ಹೇಳಕ್ಕೆ ಗೊತ್ತಿರಬೇಕು ನಿಮಗೆ, ಅಲ್ವಾ? ಈಗ ಇದೆ ಅಲ್ವಾ ಎಕ್ಸಾಂಪಲ್, ಇದು ಸಿ ಕೀ ಯಾಕಾಗಲ್ಲ ಅಂತ ಹೇಳಿದ್ರೆ ಹೇಳಬೇಕು, ಅದಕ್ಕೂ ರೀಸನ್ ಇದೆ. ಸೊ ಸ್ಪೆಲ್ಲಿಂಗ್ ರೂಲಲ್ಲಿ ಅದಕ್ಕೂ ರೀಸನ್ ಇರುತ್ತೆ, ಕೆಲವುದಕ್ಕೆ ಕೆಲವುದಕ್ಕೆ ರೀಸನ್ ಇರಲ್ಲ. ಈಗ ಇದಕ್ಕೆ ಸಿ ಸಿ ಯಾಕೆ ಹೇಳಬೇಕು, ಕೀ ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ ಅಲ್ಲಿ ಕೆ ಇದ್ದರೆ ಕೀ ಕೀ ಹೇಳಬೇಕು ಅಂತ ಹೇಳ್ಬೋದು. ಅಂದರೆ ರೂಲ್ ಏನು, ಸಿ ಮುಂದೆ ಇ ಐ ವೈ ಬಂದರೆ ಸ ಅಂತ ಹೇಳ್ತೀವಿ. ಆ ರೂಲ್ ನಿಮಗೆ ನೆನಪಲ್ಲಿದ್ದರೆ ವರ್ಡ್ಸ್ ಓದಬೇಕಾದ್ರೆ ಒಂದು ವೇಳೆ ನೀವು ಮಿಸ್ಟೇಕ್ ಓ ಮಿಸ್ಟೇಕ್ ತಪ್ಪು ಓದಿದ್ರೂ ನೀವು ಅದನ್ನು ಸರಿಪಡಿಸ್ಕೋತೀರ.